ಸೈನ್ಯದ ಮುಖ್ಯಸ್ಥರು ಕೂಡ ಇವತ್ತು ಅವರಿಗೆ ತೀರ್ಮಾನಕ್ಕೆ ಬಿಟ್ಟಿದ್ದಾರೆ. ನೀವು ಯಾವ ಸಂದರ್ಭದಲ್ಲಿ ಯಾವ ಹೊಡಿಬೇಕು, ಏನ್ ಮಾಡಬೇಕು ಅಂತ ಹೇಳಿ ತಾವು ತೀರ್ಮಾನವನ್ನು ತಗೊಳ್ಳಿ ಅಂತಕ್ಕಂಥ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಷ್ಟು ಕೊಟ್ಟರೆ ಸಾಕು ನಮ್ಮ ಸೈನಿಕರಿಗೆ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅವರು ಇವತ್ತು Congress ನ ಅನೇಕ ಮುಖಂಡರು ಮಾತಾಡ್ತಾರೆ, ಯುದ್ಧ ಆದ್ರೆ ನಷ್ಟ ಆಗ್ಬಿಡ್ತದೆ ಅಂತೇಳಿ. ನಷ್ಟ ಆಗ್ತದೆ ಅಂತೇಳಿ ಪ್ರತಿನಿತ್ಯ ನಾವು ಒಡಿಸ್ಕೊಳ್ಬೇಕಾ? ಸಿದ್ದರಾಮಯ್ಯ ಅವರು ಯುದ್ಧದ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಸಾಕಷ್ಟು ಟೀಕೆಗಳು ಬಂದಾದ್ಮೇಲೆ ಇವತ್ತು ಇಲ್ಲ ಯುದ್ಧ ಮಾಡ್ಲಿ ಅಂತ ಹೇಳ್ತಾರೆ. ಇವತ್ತು ಒಬ್ಬೊಬ್ಬ ಮಂತ್ರಿಗಳು ಕೂಡ ಒಂಥರ ನಮ್ಮ ಸೈನಿಕರನ್ನ ಮನಸ್ಥಿತಿಯನ್ನು ಕುಗ್ಗಿಸ್ತಕ್ಕಂಥ, ಅವರಿಗೆ ಒಂದು ರೀತಿ ಅವಹೇಳನ ಮಾಡೋ ರೀತಿಯಲ್ಲಿ, ನಮ್ಮ ದೇಶವನ್ನ ಅವಹೇಳನ ಮಾಡೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವತ್ತೇನು ಮೊನ್ನೆ pahalgum ಅಲ್ಲಿ ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕರು ಮುಗ್ಧ ಹಿಂದೂಗಳನ್ನ ಮೊದಲನೇ ಬಾರಿಗೆ ಧರ್ಮವನ್ನ ಕೇಳಿ ಏನು ಹತ್ಯೆಯನ್ನು ಮಾಡಿದ್ದಾರೆ. ಇದು ಘೋರವಾದಂತಹ ಒಂದು ತಪ್ಪನ್ನ ಮಾಡಿ ಇವತ್ತು ಇಡೀ ದೇಶ ಮತ್ತು ಅನೇಕ ಹೊರದೇಶಗಳು ಕೂಡ ಈ ಒಂದು ಕೃತ್ಯವನ್ನ ಖಂಡಿಸಿರ್ತಕ್ಕಂಥ ಸಂದರ್ಭ. ಈಗಾಗಲೇ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ರಾಜತಾಂತ್ರಿಕವಾದಂಥ ಏನೇನು ಕ್ರಮಗಳನ್ನು ತಗೊಬೇಕು ಅವೆಲ್ಲ ತಗೊಂಡಿದ್ದಾರೆ. ಎಲ್ಲವನ್ನೂ ಇಡೀ ದೇಶ ಜನ ಅದನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಆದರೆ ನಾವು ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದು ಕೇವಲ ಅವರಿಗೆ ಬುದ್ಧಿ ಮಾತು ಹೇಳೋದಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ತಕ್ಕ ಶಾಸ್ತಿಯನ್ನು ಮಾಡಬೇಕು ಅಂತೇಳಿ ನಿನ್ನೆ ತಾನೇ ಪ್ರಧಾನಿಗಳು ರಕ್ಷಣಾ ಸಚಿವರ ಜೊತೆಯಲ್ಲಿ ಸೇರಿ ಮೂರು ಸೈನ್ಯದ ಮುಖ್ಯಸ್ಥರು ಕೂಡ ಇವತ್ತು ಅವರಿಗೆ ತೀರ್ಮಾನಕ್ಕೆ ಬಿಟ್ಟಿದ್ದಾರೆ. ನೀವು ಯಾವ ಸಂದರ್ಭದಲ್ಲಿ ಯಾವ ಹೊಡಿಬೇಕು, ಏನ್ ಮಾಡಬೇಕು ಅಂತೇಳಿ ತಾವು ತೀರ್ಮಾನವನ್ನು ತಗೊಳ್ಳಿ ಅಂತಕ್ಕಂಥ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಷ್ಟು ಕೊಟ್ಟರೆ ಸಾಕು ನಮ್ಮ ಸೈನಿಕರಿಗೆ ಪಾಕಿಸ್ತಾನವನ್ನ ಭೂಪಟದಿಂದ ಅಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮ್ಗೆ ಎಷ್ಟೇ ಕಷ್ಟ ಆಗಲಿ, ಕೆಲವರು ಇವತ್ತು Congress ನ ಅನೇಕ ಮುಖಂಡರು ಮಾತಾಡ್ತಾರೆ, ಯುದ್ಧ ಆದ್ರೆ ನಷ್ಟ ಆಗ್ಬಿಡ್ತದೆ ಅಂತೇಳಿ. ನಷ್ಟ ಆಗ್ತದೆ ಅಂತೇಳಿ ಪ್ರತಿನಿತ್ಯ ನಾವು ಒಡಿಸ್ಕೊಳ್ಬೇಕಾ? ನಮ್ಗೆ ಒಂದು ತುತ್ತು ಊಟ, ಒಂದು ಹೊತ್ತು ಊಟ ಎಲ್ಲಾದ್ರೂ ಚಿಂತೆ ಇಲ್ಲ. ಜನ ನಾವು ದೇಶ ಅಂತಕ್ಕಂಥದ್ದು ನಾವು ಮೊದಲು ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಎಷ್ಟು ಶೀಘ್ರದಲ್ಲಾದ್ರೆ ಅಷ್ಟು ಶೀಘ್ರದಲ್ಲಿ ಯುದ್ಧವನ್ನ ಘೋಷಣೆ ಮಾಡಲಿ ಅಂತಕ್ಕಂಥದ್ದು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಅದು ಯಾವ ರೀತಿ ಯಾಕೆ ಹೇಳಿಕೆಯನ್ನು ಕೊಟ್ಟರು ಗೊತ್ತಿಲ್ಲ. ಇವತ್ತು ಇಡೀ ದೇಶದ ಮುಸಲ್ಮಾನರು ಕೂಡ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಕಾಶ್ಮೀರದ ಈ ಒಂದು ಏನು ಹಲ್ಲೆ ಆಗಿದೆ, ಒಂದು ಹತ್ಯಾಕಾಂಡ ನಡೆದಿದೆ, ಅದಕ್ಕೋಸ್ಕರ ನೀವು ಕ್ರಮ ತಗೊಬೇಕು ಅಂತೇಳಿ. ಆದ್ರೆ ಸಿದ್ದರಾಮಯ್ಯ ಅವರು ಯುದ್ಧದ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಸಾಕಷ್ಟು ಟೀಕೆಗಳು ಬಂದಾದ್ಮೇಲೆ ಇವತ್ತು ಇಲ್ಲ ಯುದ್ಧ ಮಾಡ್ಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಒಬ್ಬ ರಾಜ್ಯದ ಜವಾಬ್ದಾರಿ ಮುಖ್ಯಮಂತ್ರಿಗಳಿದ್ದಾಗ ದೇಶದ ಪ್ರಶ್ನೆ ಬಂದಾಗ ನಾವು ಯಾವುದೇ ಪಕ್ಷ, ಜಾತಿ, ಧರ್ಮವನ್ನು ನೋಡಬಾರ್ದು. ಅವ್ರು ಯಾರೇ ಇರಲಿ, ಅವ್ರೇನು ಮುಸ್ಲಿಮು ಅಂತಲ್ಲ, ಯಾವುದೇ ಈ ದೇಶದ ದ್ರೋಹವನ್ನ ಮಾಡ್ತಾರೆ, ವಿದ್ರೋಹವನ್ನ ಮಾಡ್ತಾರೆ, ಅವರನ್ನ ನಿಗ್ರಹ ಮಾಡೋದಕ್ಕೆ ದೇಶದ ಜೊತೆಯಲ್ಲಿ ಇರಬೇಕೇ ಹೊರತು ಇವತ್ತು ಒಬ್ಬೊಬ್ಬ ಮಂತ್ರಿಗಳು ಕೂಡ ಒಂಥರ ನಮ್ಮ ಸೈನಿಕರನ್ನ ಮನಸ್ಥಿತಿಯನ್ನು ಕುಗ್ಗಿಸ್ತಕ್ಕಂಥ, ಅವರಿಗೆ ಒಂದು ರೀತಿಯ ಅವಹೇಳನ ಮಾಡೋ ರೀತಿಯಲ್ಲಿ, ನಮ್ಮ ದೇಶವನ್ನ ಅವಹೇಳನ ಮಾಡೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಜನನೇ ಉತ್ತರವನ್ನ ನಿಮಗೆ ಕೊಡ್ತಾರೆ, ಬಹಳ ಬೇಗ ನಿಮ್ಗೆ ಉತ್ತರವನ್ನು ಕೊಡ್ತಾರೆ ಅಂತಕ್ಕಂಥದನ್ನ ಇಡೀ ರಾಜ್ಯದಲ್ಲಿ ನೋಡಿರ್ಬೋದು ನೀವೆಲ್ಲಕ್ಕೂ ಕೂಡ. ಜನ ಇವತ್ತು ರೊಚ್ಚಿಗೆ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ದೇಶದ ಪ್ರಶ್ನೆ ಬಂದಾಗ ಜೊತೆಯಲ್ಲಿ ನಿಂತ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಗ್ರಹ.
ಪಾಕಿಸ್ತಾನ ಪ್ರಧಾನಿ ಆಗಿರ್ಬೋದು ಮತ್ತೆ ರಕ್ಷಣಾ ಸಚಿವರಾಗಿರ್ಬೋದು ಟೀಕೆಗಳ ರೀತಿಯಲ್ಲಿ ಭಾರತದಲ್ಲಿ ಮಾಡ್ತಾ ಇರುವಂಥದ್ದು ಭಾರತದ ಮೇಲೆ.
ಅದನ್ನ ಹೇಳ್ತಾ ಇರೋದು ನಮ್ಮ ದೇಶದ ದುರ್ದೈವ ಏನು ಅಂದ್ರೆ, ಬಹುಶಃ ಬೇರೆ ದೇಶದಲ್ಲಿ ಯಾರು ಕೂಡ ಈ ತರ ದೇಶ ವಿದ್ರೋಹದ ಕೆಲಸವನ್ನು ಮಾಡಲ್ಲ. ಉದಾಹರಣೆಗೆ ಇಸ್ರೇಲ್ ಇರ್ಬೋದು, ಈವನ್ ಪಾಕಿಸ್ತಾನದಲ್ಲಿ ಇರ್ಬೋದು. ಪಾಕಿಸ್ತಾನದಲ್ಲಿ ಇವತ್ತು ಆ ಉಗ್ರಗಾಮಿಗಳು ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಖಂಡನೆ ಮಾಡೋರು, ಅವರು ಅವ್ರ ಪರವಾಗಿ ನಿಂತ್ಕೊಂಡವ್ರೆ. ಇವತ್ತು ನಮ್ಮ ದೇಶದಲ್ಲಿ ಅಲ್ಲೇ ಆಗಿದ್ರೆ ನಾವೆಲ್ಲ ಅದರ ವಿರುದ್ಧವಾಗಿ ನಿಂತ್ಕೊಬೇಕೇ ಹೊರತು ಅವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು, ನೀರ್ ನಿಲ್ಸೋದು ತಪ್ಪು ಅಂತಕ್ಕಂಥದ್ದು, ನೀರ್ 20 ವರ್ಷ ಇನ್ನೂ ನಿಲ್ಸಕ್ಕಾಗಲ್ಲ ಅಂತೇಳಿ ಒಬ್ಬ ಸಚಿವ ಕೊಡ್ತಾನೆ, ಇನ್ನೊಬ್ಬ ಏನೋ ಮಹಾನ್ ದೊಡ್ಡ ಯೋಧನ ರೀತಿಯಲ್ಲಿ ಆ ಹೋಟ್ಲಲ್ಲಿ ಇರೋನ್ ಕರ್ಕೊಂಡ್ flight ಹತ್ಸ್ಬಿಟ್ಟು ಅಲ್ಲೇನೋ ಉಗ್ರಗಾಮಿಗಳನ್ನೇ ಓಡಿಸ್ಬಿಟ್ಟು ಬಂದೋ ರೀತಿಯಲ್ಲಿ ಅವನೊಬ್ಬ ಸಚಿವರೊಬ್ಬರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇನ್ನೊಬ್ಬ ಒಬ್ಬ ಅಬಕಾರಿ ಸಚಿವ ಅವನೇ, ಅವನಿಗೆ ಲಂಗು ಲಗಾಮ್ ಇಲ್ಲ, ಅದೇನ್ ಕುಡಿದು ಮಾತಾಡ್ತಾನೋ ಹಂಗೆ ಮಾತಾಡ್ತಾರೋ ಗೊತ್ತಿಲ್ಲ. ಇದನ್ನ ಎಲ್ಲ ನಾವು ಸಹಿಸ್ಕೊಂಡು ನಿಂತವ್ರು ನೋಡ್ತಾ ಇದೀವಲ್ಲ ಅಂತಕ್ಕಂಥ ದುಃಖವಾಗಿರ್ತಕ್ಕಂಥ ವಿಚಾರ. ಇಂದಿರಾ ಗಾಂಧಿ ಅವರು ಯುದ್ಧ ಮಾಡಿದ್ರು, ವಾಜಪೇಯಿ ಅವ್ರು ಹೇಳಿದ್ರು ಅವ್ರಿಗೆ, ನೀನು ಮಹಾ ದುರ್ಗೆ ತಾಯಿ, ದುರ್ಗೆ ತರ ನೀನು ಯುದ್ಧ ಮಾಡಿದೆ ಅಂತೇಳಿ. ನಮ್ಗೇನು ಯಾವ ಪಕ್ಷ ಆದ್ರೆ ಏನಿಲ್ಲ, ದೇಶದ ವಿಚಾರದಲ್ಲಿ ನಾವು ಎಲ್ಲ ಒಂದಾಗ್ಬೇಕಾಗ್ತದೆ. ಇನ್ನು ಮುಂದೆ ಆದ್ರೂ ಕೂಡ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ನಾವು ಒಪ್ಬೇಕಾಗ್ತದೆ. ಯಾಕಂದ್ರೆ ಅವರು ಒಂದು ಒಳ್ಳೆ ಮಾತನ್ನ ಹೇಳಿದ್ರು, ಏನೇ ತಪ್ಪುಗಳು ನೆಪಗಳಿದ್ರು ಕೂಡ ಈ ಸಂದರ್ಭ ಅಲ್ಲ, ನಾವು ದೇಶದ ಜೊತೆಯಲ್ಲಿ ಇರ್ತೀವಿ, ಪ್ರಧಾನಿಗಳು ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಎಲ್ಲರೂ ಒಕ್ಕೂರಿನ ತೀರ್ಮಾನ ಕೊಡ್ಬೇಕು ಅಂತ ಹೇಳಿ. ಅವ್ರು ಹೇಳಿದಾಗ ಇಲ್ಲೆಲ್ಲ ಯಾರ ಈ ಟಿವಿಗಳಲ್ಲಿ ಬರ್ಬೇಕು ಅಂತ ನಾವು ಪೇಪರ್ ಅಲ್ಲಿ ಬರ್ಬೇಕು ಅಂತ ಮಾಡ್ತಾರೆ. ಇದು ದೇಶ ದೃಷ್ಟಿಯಿಂದ ಮತ್ತು ಒಳ್ಳೇದಲ್ಲ. ಇದನ್ನ ನಿಲ್ಲಿಸ್ಬೇಕು.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.